ಹಾಯ್ ಫ್ರೆಂಡ್ಸ್, ನಿಮ್ಮ ಜೊತೆ ಮಾತಾಡೋದಕ್ಕೆ ಆಗಿಲ್ಲ ನನಗೆ, ಫುಲ್ಲು ಬ್ಯುಸಿ. ಇವತ್ತು ಸ್ಯಾಟರ್ಡೆ, ಇವತ್ತು ಪೂಜೆ ಲಾಸ್ಟ್ ವಾರ್ಷಿಕೋತ್ಸವ. ಆ್ಯಂಡ್ ಮತ್ತೆ ಇವತ್ತು ರೆಡಿಯಾಗಿ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಪುಟಾಣಿಗಳು ರೆಡಿ ಆಗಿದ್ದಾರೆ, ನಾನು ರೆಡಿ ಆಗಿದ್ದೀನಿ. ನಿನ್ನೆ ನೈಟ್ ಅಂತೂ ನಿದ್ದೆ ಮಾಡೋದಕ್ಕೆ ಆಗಿಲ್ಲ, ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು, ನಿದ್ದೆನೇ ಬಂದಿಲ್ಲ. ಅದಕ್ಕೆ ನನ್ನ ಫೇಸೆಲ್ಲ ಊದ್ಕೊಂಡಿದೆ. ಕನು ಬರ್ಡೇ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡಿದ್ವಿ. ಆ್ಯಂಡ್ ನೀವು ನೋಡಿರ್ತೀರ ವ್ಲಾಗ್ ಅಲ್ವಾ. ಸೊ ಎಸ್, ಮತ್ತು ಇನ್ನೇನು, ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ದೇವ್ರ ದೀಪ ಹಚ್ಬೇಕು. ಮನೆ ಕ್ಲೀನೆಲ್ಲ ಆಗಿದೆ. ಸೊ ಹೋಗಿ ದೀಪ ಹಚ್ಬಿಟ್ಟು ಆಮೇಲೆ ಟೆಂಪಲ್ಗೆ ಹೋಗ್ಬೇಕು. ನಮ್ಮ ಚಾರು ಬಂಗಾರಿ ಹಾಯ್.
ಹಾಯ್.
ಅವರಿಬ್ಬರು ಆಚೆ ಆಡ್ತಾ ಇದ್ದಾರೆ. ಅವ್ರಿಗೆ ಕಾರ್ ಇದೆ ಅಲ್ವಾ, ಸೊ ಆಟ ಆಡ್ಕೊಳ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಸೊ ಎಸ್, ಬೇಗ ಪೂಜೆ ಮಾಡಿಬಿಟ್ಟು ಹೊರಡಬೇಕು. ಆ್ಯಂಡ್ ಆಮೇಲೆ ಸಿಗ್ತೀನಿ ನಾನು ನಿಮಗೆ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ. ಓಕೆ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ವಾಯ್ಸ್ ಕೂಡ ಲೋ ಆಗಿಬಿಟ್ಟಿದೆ, ಜೋರಾಗಿ ಮಾತಾಡ್ತಾ ಇದ್ದೀನಿ, ಆದರೆ ಆಗ್ತಾಯಿಲ್ಲ ನನ್ನ ಕೈಲಿ. ಇನ್ನೇನು ಚಾರು, ಏನಾದರೂ ಹೇಳ್ಬೇಕಾ? ಏನಿಲ್ಲ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನಾನು. ಪ್ರತಿ ಸಲ ಮರ್ತೋಗ್ತೀನಿ, ಕ್ಯಾಮ್ರಾ ನೋಡ್ಕೊಂಡು ಮಾತಾಡಬೇಕು. ಸ್ಕ್ರೀನ್ ನೋಡ್ಕೊಂಡು ಮಾತಾಡ್ತಾ ಇದ್ದೀನಿ. ಓಕೆ, ಸ್ಫೂರ್ತಿ, ಓ ಸ್ಫೂರ್ತಿ ಬಂದ್ಲು. ಹಾಯ್ ಸ್ಫೂರ್ತಿ.
ಹಾಯ್.
ಅವರಿಬ್ಬರು ಆಚೆ ಇದ್ದಾರೆ, ಅವ್ರ ಹತ್ರ ಹೋದ್ರೆ ಮುಗೀತು ನನ್ನ ಕೆಲಸ. ಆಮೇಲೆ ತೋರಿಸ್ತೀನಿ ಹೋಗ್ತಾ ಹೋಗ್ತಾ ಅವ್ರನ್ನ. ಓಕೆ,
ಟೆಂಪಲ್ಗೆ ಹೋಗೋಷ್ಟರಲ್ಲಿ ಪೂಜೆ ಸ್ಟಾರ್ಟ್ ಆಗೋಗಿತ್ತು. ಆ್ಯಂಡ್ ಇಲ್ಲಿ ಎಲ್ಲರೂ ಕಳಶನ ತಲೆ ಮೇಲೆ ಇಟ್ಕೊಂಡಿದ್ದಾರೆ. ಸೊ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರಲ್ಲ, ಅದೇ ರೀತಿ ಶನಿ ದೇವ್ರಿಗೂ ಕೂಡ ಅಭಿಷೇಕ ಮಾಡ್ತಾರೆ. ಆ್ಯಂಡ್ ಕಳಶಗಳೆಲ್ಲ ಇಟ್ಟು ಪೂಜೆ ಮಾಡಿಬಿಟ್ಟು ಆ ನೀರಲ್ಲಿ ಶನಿ ಮಹಾತ್ಮ ದೇವರಿಗೆ ಅಭಿಷೇಕ ಮಾಡ್ತಾರೆ. ವಾರ್ಷಿಕೋತ್ಸವ ಇತ್ತಲ್ವ, ಸೊ ಅದಕ್ಕೆ ವಿಶೇಷವಾಗಿ ಪೂಜೆ ಎಲ್ಲ ಮಾಡಿದರು. ಆ್ಯಂಡ್ ಸಂಜೆ ಪಲ್ಲಕ್ಕಿ ಸಹ ಇತ್ತು. ನೀವು ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನೇನೆಲ್ಲ ಆಯಿತು ಅಂತ. ಆ್ಯಂಡ್ ಸ್ಪೆಷಲ್ ಗೆಸ್ಟ್ ಕೂಡ ಬಂದಿದ್ದರು. ನೀವೀಗಾಗಲೇ ತಂಬ್ಲಿನಲ್ಲಿ ನೋಡಿರ್ತೀರ ಅಲ್ವಾ ಯಾರು ಗೆಸ್ಟ್ ಬಂದಿದ್ದರು ಅಂತ. varthur Santhosh sir ಅವರು ಬಂದಿದ್ದರು. ಆ್ಯಂಡ್ ನೋಡಿ, ವಾಯ್ಸ್ ಕೊಡ್ತಾ ಇದ್ದೀನಿ, ಇಲ್ಲಿ ಕಣ್ಣು ನನಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ, ಮಾ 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 ಅನ್ಕರ್ದು. ಏನು ತುಂಬ ಕಷ್ಟ ಫ್ರೆಂಡ್ಸ್ ವಾಯ್ಸ್ ಕೊಡೋದಕ್ಕೆ, ತುಂಬ ತುಂಬಾ ಕಷ್ಟ. ಸೊ ಅದಕ್ಕೆ ನಾನು ವಿಡಿಯೋಸ್ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಾ ಇರೋದು. ಏನಾದರೂ ಒಂದು ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ. ಆ್ಯಂಡ್ ದೇವರು ಮೈ ಮೇಲೆ ಬಂದಿದೆ. ಸೊ ಯಾರು ಪ್ರಧಾನ ಕಳಶ ಅವನ್ನು ಎತ್ಕೊಂಡಿದ್ದಾರೋ ಸೊ ಅವ್ರಿಗೆ ಅಂದರೆ ನಂಬೋದು ಬಿಡೋದು ಅವ್ರವ್ರ ಇಷ್ಟ. ಸೊ ಅದೊಂದು ಪಾಸಿಟಿವ್ ವೈಬ್ ಅಂತೂ ಆ ಥರ ಭಕ್ತಿಯಾಗಿ ಫೀಲ್ ಆಗೋದಂತೂ ನಿಜ. ಸೊ ಪ್ರಧಾನ ಕಳಶ ಅಂತೀವಿ ಅದನ್ನು. ಸೊ ಅದರಲ್ಲಿ ನೀರೆಲ್ಲ ತುಂಬಿ, ಕನು ಯಾಕೆ ಕನು ಇಷ್ಟೊಂದು ಡಿಸ್ಟರ್ಬ್ ಮಾಡ್ತಾ ಇದೆಯಾ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ ಹೋಗಿ. ಸಾರಿ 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 ಫ್ರೆಂಡ್, ಮತ್ತೆ ನಾನು ಸ್ಟಾಪ್ ಮಾಡಿ ನಿಮ್ಮ ಜೊತೆ ಮಾತಾಡೋದಕ್ಕಾಗಲ್ಲ. ಸೊ ಅದಕ್ಕೆ ನಾನು ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ದೇವರಿಗೆ ಅಭಿಷೇಕ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ಮತ್ತು ದೇವ್ರಿಗೆ ಅಭಿಷೇಕ ಎಲ್ಲ ಆದಮೇಲೆ ಅಲಂಕಾರ ಮಾಡ್ತಾರೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಾಗಾಗಿ ನಾವು ಹೊರಗಡೆ ಬಂದು ಕೂತ್ಕೊಂಡಿದ್ದೀವಿ. ಇಲ್ಲಿ ಟೆಂಪಲ್ಗೆ ಒಂದು ಪಾಪು ಬಂದಿತ್ತು ಅವ್ರ ಪೇರೆಂಟ್ಸ್ ಜೊತೆ. ಸೊ ಕ್ಯೂಟಾಗಿ ನಮ್ಮ ಹತ್ರ ಬಂದು ಕುತ್ಕೊಂಡು ಮಾತಾಡ್ತಾ ಇತ್ತು. ನಮ್ಮ ಪುಟಾಣಿಗಳಿಗೆ ತುಂಬಾ ಇಷ್ಟ ಆಯಿತು. ಅವಳು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾ ಇದ್ಲು. ಪಾಪು ಜೊತೆ ಮಾತಾಡ್ಕೊಂಡು ಆಟ ಆಡ್ಕೊಂಡಿದ್ರು. ಇವೇನ ಕಾರ್ ತೊಗೊಂಡಿದ್ದ ಕಣ್ಣು ಅದನ್ನು ಕೂಡ ಕೊಟ್ಬಿಟ್ಟ ಪಾಪುಗೆ. ತುಂಬ ಚಿಕ್ಕವಳಲ್ವ, ತಗೋ ನೀನು ಅಂತೇಳಿ ಕಾರ್ ಕೊಟ್ಬಿಟ್ಟೆ. ಆ್ಯಂಡ್ ಅವರಿಬ್ಬರು ತುಂಬ ಹೊತ್ತು ಆಟ ಆಡ್ಕೊಂಡಿದ್ರು. ಮಕ್ಕಳಂದರೆ ಅದೇ ಥರ ಅಲ್ವಾ, ಸೊ ಬೇಗ ಮಿಂಗಲ್ ಆಗಿಬಿಡ್ತಾರೆ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು varthur Santhosh sir ಬಂದರು. ಆ್ಯಂಡ್ ಸೊ ಅವ್ರನ್ನ welcome ಮಾಡ್ತಾ ಇದ್ದಾರೆ. ತುಂಬ ಜನ ಸೆಲ್ಫಿ ತೊಗೊಂಡ್ರು ಆ್ಯಂಡ್ ತುಂಬ ಜನ ರೆಕಗ್ನೈಸ್ ಮಾಡಿದ್ರು. ಆ್ಯಂಡ್ ನಿಮ್ಮೆಲ್ಲರಿಗೂ ಗೊತ್ತಿರೋದೇ, ಒಂದು ಬಿಗ್ ರಿಯಾಲಿಟಿ ಶೋಗೆ ಹೋಗ್ಬಿಟ್ಟು ಬಂದಿದ್ದಾರೆ ಅಂತಂದರೆ ಸೊ ಎಲ್ಲರೂ ಗುರ್ತು ಹಿಡಿತಾರೆ ಅಲ್ವಾ. ಆ್ಯಂಡ್ bigg Boss ನಡಿಬೇಕಾದ್ರೆ ನಮ್ಮ ಮನೇಲೂ ನೋಡ್ತಾಯಿದ್ರು ನಮ್ಮಮ್ಮ ಮತ್ತು ನಮ್ಮ ಅಕ್ಕ. ಸೊ ಅವರೆಲ್ಲರೂ ನೋಡ್ತಾಯಿದ್ರು. ಆ್ಯಂಡ್ ನಾನು ಕೂಡ ರೀಲ್ಸು ಅಲ್ಲಿ ಇಲ್ಲಿ ನಾನು ನೋಡ್ತಾಯಿದ್ದೆ. ಆ್ಯಂಡ್ ಎಸ್, ತುಂಬ ಜನ ಸೆಲ್ಫಿ ಎಲ್ಲ ತೊಗೊಂಡ್ರು. ಆ್ಯಂಡ್ ಅವರು ಪೇಷನ್ಸಾಗಿ ಎಲ್ಲರ ಜೊತೆ ನಿಂತ್ಕೊಂಡು ಫೋಟೋಸ್ ತೊಗೊಳ್ತಾಯಿದ್ರು. ಆ್ಯಂಡ್ ನಾವು ಕೂಡ ಮಾತಾಡ್ಸಿದ್ವಿ, ನಮ್ಮ ಜೊತೆ ಕೂಡ ಫೋಟೋಸ್ ಎಲ್ಲ ತೊಗೊಂಡ್ರು. ತುಂಬಾ ಖುಷಿ ಆಯಿತು. ಆ್ಯಂಡ್ ತುಂಬ ಕೈಂಡ್ ಪರ್ಸನ್, ಎಸ್, ಸೊ ನಾನಿನ್ನೇನು ಹೇಳೋದಕ್ಕೆ ಇಷ್ಟಪಡಲ್ಲ. ಆ್ಯಂಡ್ ಎಸ್, ನಮ್ಗೆ ಗೊತ್ತಾಗುತ್ತಲ್ವ, ಸೊ ಅವ್ರ ಬಿಹೇವ್, ಅವರು ಹೇಗೆ ಮಾತಾಡ್ತಾರೆ ಮತ್ತು ಫ್ಯಾನ್ಸ್ ಜೊತೆ ಹೇಗೆ ನಡ್ಕೊಳ್ತಾರೆ, ಫೋಟೋಸ್ ಕೇಳಿದಾಗ ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಪಬ್ಲಿಕಲ್ಲಿ, ಸೊ ಅದೆಲ್ಲ ಮ್ಯಾಟ್ರ್ ಆಗುತ್ತೆ. ಬಟ್ ಅವರು ತುಂಬಾ ಪೇಷನ್ಸಿಂದ ಯಾರೆಲ್ಲ ಫೋಟೋಸ್ ಕೇಳ್ತಾಯಿದ್ರು, ಸೊ ಅವ್ರ ಜೊತೆ ಎಲ್ಲ ನಿಂತ್ಕೊಂಡು ಫೋಟೋಸ್ ತೊಗೊಳ್ತಾಯಿದ್ರು. ಸೊ ಎಲ್ಲರೂ ವೀಡಿಯೋ ಮಾಡ್ಕೊಳ್ತಾಯಿದ್ರು. ಆ್ಯಂಡ್ ಈಗ ಟೆಂಪಲ್ ಒಳಗಡೆ ಹೋಗಿದ್ದಾರೆ. ಆ್ಯಂಡ್ ನೋಡ್ಬೋದು, ನಾವು ಕೂಡ ಫೋಟೋಸ್ ತೊಗೊಂಡ್ವಿ ನಿಂತ್ಕೊಂಡು, ಸ್ವಲ್ಪ ವಿಡಿಯೋ ಮಾಡಿದ್ದಾರೆ ಅಷ್ಟೇ. ಸೊ ಎಸ್, ನಾವು ತುಂಬ ತೊಂದರೆ ಕೊಡಬಾರ್ದು, ನನಗೆ ಅದು ಇಷ್ಟನೂ ಆಗಲ್ಲ. ಆ್ಯಂಡ್ ಸೊ ಎಸ್, ಅವರು ಸೆಲೆಬ್ರಿಟಿನೇ, ಬಟ್ ನಾವು ಅವ್ರಿಗೆ ಸ್ಪೇಸ್ ಕೊಡಬೇಕು. ಸೊ ಆ ಥರ ಒಂದು ಫೀಲ್ ಮಾಡ್ತೀನಿ ನಾನು. ಆ್ಯಂಡ್ ಇದು ಬಂದು ರಾತ್ರಿ ಪಲ್ಲಕ್ಕಿ ಮತ್ತು ಸಂಗೀತ ಕಾರ್ಯಕ್ರಮ ಸಹ ಇತ್ತು. ಎಲ್ಲ ದೇವರುಗಳ ಹಾಗೆ ಪಲ್ಲಕ್ಕಿನ ಮಾಡಿಸಿದ್ರು. ಆ್ಯಂಡ್ ಆಂಜನೇಯ ಸ್ವಾಮಿ, ಸಾಯಿಬಾಬಾ ಮತ್ತು ವೆಂಕಟರಮಣ ಸ್ವಾಮಿ, ಗಣಪತಿ ದೇವ್ರಿಗೆಲ್ಲ ಅಲಂಕಾರ ಮಾಡಿದ್ಮೇಲೆ ಪಲ್ಲಕ್ಕಿಯಲ್ಲಿ ಕೂರಿಸಿದ್ದಾರೆ. ಆ್ಯಂಡ್ ಸಂಜೆ ಮತ್ತು ಸಂಗೀತ ಕಾರ್ಯಕ್ರಮ ಸಹ ಇತ್ತು. ತುಂಬ ಚೆನ್ನಾಗಿ ದೇವ್ರ ಸಾಂಗ್ಸ್ ಎಲ್ಲ ಹಾಡಿದ್ರು, ತುಂಬಾ ಚೆನ್ನಾಗಿತ್ತು. ನಾನು ಸ್ವಲ್ಪ ವಿಡಿಯೋ ಮಾಡಿದೆ, ಬಟ್ ಕಾಪಿರೈಟ್ ಕ್ಲೈಮ್ ಏನಾದರೂ ಬರುತ್ತೇನೋ ಅಂಥೇಳಿ ನಾನು ವಾಯ್ಸ್ ಕೊಟ್ಟಿಲ್ಲ. ಸೊ ನೋಡ್ಬೋದು ನೀವು, ಹಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಹಾಡಿದ್ರು. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ. ಯಾವಾಗಲೂ ಖುಷಿ ಖುಷಿಯಾಗಿರಿ, ಹ್ಯಾಪಿಯಾಗಿರಿ, ಬಿಂದಾಸ್ ಆಗಿರಿ. ಓಕೆ, thank you, bye. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Bye, take care.